ಸರ್ಕಾರದಿಂದ ಆಟೋ ಚಾಲಕರಿಗೆ ನಷ್ಟವಾಗ್ತಾ ಇದೆಯಾ? ಪಂಚ ಗ್ಯಾರಂಟಿಗಳನ್ನ ಕೊಟ್ಟಿದ್ದೇವೆ ಅಂತ ಬೀಗುತ್ತಿರುವ ಸರ್ಕಾರಕ್ಕೆ ಆಟೋ ಚಾಲಕರಿಗೆ ನಷ್ಟವಾಗುತ್ತಿರೋದು ಅರ್ಥವಾಗ್ತಾ ಇಲ್ವಾ? ಈ ಮಾತನ್ನ ನಾವ್ ಹೇಳ್ತಾ ಇಲ್ಲ, ಆಟೋ ಚಾಲಕರು ಹೇಳ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ಅಂತ ಅಂದ್ರೆ, ಸಿದ್ದರಾಮಯ್ಯನವರ ಸರ್ಕಾರ ನಮಗೆ ಅನ್ಯಾಯ ಮಾಡಿದೆ. ನಮಗೆ ಬೈಕ್ ಟ್ಯಾಕ್ಸಿಯನ್ನ ಬ್ಯಾನ್ ಮಾಡಿದ್ರೆ ಸಾಕು, ಪಂಚ ಗ್ಯಾರಂಟಿಗಳು ಬೇಡ, ಶಕ್ತಿ ಯೋಜನೆಯೂ ಬೇಡ, ಅನ್ನಭಾಗ್ಯ ಯೋಜನೆಯೂ ಬೇಡ, ಅಷ್ಟೇ ಅಲ್ಲದೇನೆ ಅವರು ಘೋಷಿಸಿರುವ ಯಾವ ಯೋಜನೆಯೂ ಬೇಡ ಅಂತ ಆಟೋ ಚಾಲಕರು ತುಂಬಾ ಕೋಪದಿಂದ ಹೇಳಿಕೊಳ್ಳುತ್ತಿದ್ದಾರೆ. ಇಷ್ಟೇ ಅಲ್ಲದೆ ಈ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ ಜನಸಾಮಾನ್ಯರಿಗೆ. ಜಾತಿ ಗಣತಿ ಮಾಡಿಸ್ತಾ ಇರೋದು ಯಾವತಕ್ಕೆ? ಜಾತಿ ಎಲ್ಲ ಒಂದೇ, ನಾವು ಭಾರತೀಯರು, ಭಾರತೀಯರೆಲ್ಲ ಒಂದೇ, ಜಾತಿ ಗಣತಿ ಯಾತಕ್ಕೆ ಅಂತ ಪ್ರಶ್ನೆ ಮಾಡುತ್ತಿದ್ದಾರೆ.
ಅದು ಮಾಡ್ಬಿಟ್ಟು ಏನು ಮಾಡ್ತಾರೆ ಇವರು?
ನೀವು ಇಲ್ಲಿರೋರೇ?
ದೇಶ ಏನೋ ದೇಶ ಉದ್ಧಾರ ಮಾಡಾರ?
ಇಲ್ಲ ಇಲ್ಲ, ನೀವು ಇಲ್ಲಿರೋರೇನಾ?
ಓ, ಇವರು ಇವ್ ಇವ್ರು ಆ ಜನ, ನಾವ್ ಈ ಜನ, ಇವ್ರು ತಿಗುಳ್ರು, ಇವ್ರು ಗೌಡ್ರು ಅಂತ ಉದ್ಧಾರ ಮಾಡ್ತಾರ?
ಪಾಕಿಸ್ತಾನ ಅವರ, ಅಮೆರಿಕ ಅವರ? ಮೇಡಮ್, ಅದಕ್ಕೆ ಅಂತಾನೆ ನೂರ ಅರವತ್ತು.
ಜನಗಳನ್ನ ಉದ್ಧಾರ ಮಾಡಯ್ಯ, ನೀನ್ ಜಾತಿ ಯಾಕೆ ಉದ್ಧಾರ ಮಾಡ್ತೀಯಾ? ಮಾಡ್ಬಿಟ್ಟು ಏನ್ ಮಾಡ್ತಾವ್ರೆ ನಂಗೆ ಗೊತ್ತಾಗ್ತಿಲ್ಲ. ಒಂದು ಐನೂರು ಸತಿ ಮಾಡವ್ರೆ ಇಂಥದ್ನ, ಪ್ರತಿ ವರ್ಷ ಮಾಡ್ತಾನೇ ಇರ್ತಾರೆ. ಅಂಗನವಾಡಿ ಅವ್ರನ್ನ ಕಳಿಸ್ತಾ ಇರ್ತಾನೆ, ಕರೆ ತೋರಿಸಿ ಅವ್ರನ್ನ. ಎಷ್ಟು ಸತಿ ಅಂತ ಮಾಡ್ತೀರಾ ನೀವು? ಮಾಡ್ಬಿಟ್ಟು ಏನು ಮಾಡ್ತಾ ಇದ್ದೀರಾ ಅಂದ್ರೆ ಬೇರೆ ಬೇರೆ ಜಾತಿಯವ್ರಿಗೆ ಒಂದೊಂದು ಸ್ಥಾನ ಕೊಡ್ತಾ ಇದ್ದೀರಾ ಒಂದೊಂದೇ ಮೆಟ್ಲಲ್ಲಿ.
ಹಾ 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 ತಮಿಳವ್ರಿಗೆ ಇನ್ನೂರು ರೂಪಾಯಿ ಕರೆಂಟ್ ಬಿಲ್ಲು, ಕನ್ನಡದವನಿಗೆ ಮುನ್ನೂರು ರೂಪಾಯಿ ಕರೆಂಟ್ ಬಿಲ್ಲು, ಮುಸ್ಲಿಮ್ಗೆ ನಾನ್ನೂರು ರೂಪಾಯಿ ಬಿಲ್ಲು.
ನಮ್ಮ ನಮ್ಮಲ್ಲೇ ನೀವು ಜಾತಿ ಭೇದ ಮಾಡ್ತಾ ಇದ್ದೀರಾ? ಹಾಂ, ಮತ್ತೆ ಮತ್ತೆ ಜಾತಿ ಗಣ ಏನಕ್ಕೆ ಮಾಡಬೇಕು? ತಗೋ, ಅದೇ ಏನು ಅನುಕೂಲ ಮಾಡ್ತೀಯ? ಆಯ್ತು, ಇವಾಗ ನಾನು ತಿಗುಳ್ರು, ಅವ್ರು ಗೌಡ್ರು, ಅವ್ರು ಇನ್ನೊಂದು ಎಸ್ ಸಿ, ಅವ್ರು ಇನ್ನೊಂದು ಜಾತಿ, ಆಯಿತು, ಏನು ಮಾಡ್ತೀರಾ? ನಮ್ಮಲ್ಲಿ ಸಮಾನತೆ ಇದೆ, ನೀನು ಯಾಕೆ ಅದನ್ನ ಹಿಂಗೆ ವಿಂಗಡಣೆ ಮಾಡ್ತೀಯಾ? ನಾವೆಲ್ಲ ಒಂದೇ ಅನ್ಕೊಂಡಿದೀವಿ, ಎಲ್ಲ ಡ್ರೈವರ್ಸು ಪ್ರಪಂಚದಲ್ಲಿ ಇರೋರೆಲ್ಲ ನಾವು ಒಂದೇ ಅನ್ಕೊಂಡಿದೀವಿ.
ಅಷ್ಟೇ ಅಲ್ಲದೇನೆ ವಸತಿ ಯೋಜನೆಯಲ್ಲಿ ಉಚಿತವಾಗಿ ಯಾರಿಗೂ ವಸತಿ ಸಿಗ್ತಾ ಇಲ್ಲ ಅಂತ ಆಟೋ ಚಾಲಕರು ಆರೋಪ ಮಾಡುತ್ತಿದ್ದಾರೆ. ಇಷ್ಟೆಲ್ಲ ಆಗ್ತಾ ಇದ್ರು ಸರ್ಕಾರ ಯಾಕೆ ಆಟೋ ಚಾಲಕರನ್ನ ನಿರ್ಲಕ್ಷ್ಯ ಮಾಡಿಸ್ತಾ ಇದೆ ಅನ್ನೋ ಪ್ರಶ್ನೆ ನಮ್ಮನ್ನ ಕಾಡುತ್ತಿದೆ. ಅಷ್ಟೇ ಅಲ್ಲದೇನೆ ಆಟೋ ಚಾಲಕರು ಅಂದ್ರೆ ಸರ್ಕಾರಕ್ಕೆ ಅಷ್ಟೊಂದು ನಿರ್ಲಕ್ಷ್ಯನ? ಆಟೋ ಚಾಲಕರಿಗೆ ಒಂದೊತ್ತು ಊಟಕ್ಕೂ ಗತಿ ಇಲ್ಲದೆ ಆಗಿದೆ ಅಂತ ಆಟೋ ಚಾಲಕರು ಪ್ರಶ್ನೆ ಮಾಡುತ್ತಿದ್ದಾರೆ.
ಕೊಟ್ಟಿದ್ದಾರೆ ಇದು ಹೆಣ್ಮಕ್ಳಿಗೆ ಫ್ರೀ. ಹಾಂ, ಏನಕ್ಕೆ ನಾನು ಗಂಡನ ಜೋಬಲ್ಲಿ ಕಿತ್ಬಿಟ್ಟು ನನಗೆ ಕೊಡ ಫ್ರೀ ನಾ ಕೊಟ್ಟಿರೋದು ಅವನು? ಓಟು ಹೆಣ್ಮಕ್ಳು ಮಾತ್ರ ಹಾಕವ್ರೇನು, ಗಂಡು ಮಕ್ಳೆಲ್ಲ ಹಾಕಿಲ್ವೇನು? ಇವಾಗ ನಮ್ಮಿಂದ ಮಾತ್ರ ಗೆದ್ಬಿಟ್ಟವನ ಹಂಗಾದ್ರೆ? ಮತ್ತೆ ಇವರೆಲ್ಲ ಹಾಕಿಲ್ಲ ಹಂಗಾರೆ ಇವರೆಲ್ಲ ಏನು ಮನುಷ್ಯರಲ್ವಾ?
ಕೆಲವೊಂದು
ದನಗಳು ಗುಟ್ಟವ್ರ ಇವರು? ಮತ್ತೆ ಹೆಣ್ಮಕ್ಳು ಮಾತ್ರ ಹೆಣ್ಮ ಹೆಣ್ಮಕ್ಳು ಮಾತ್ರ ಮನುಷ್ಯರು ಗುಟ್ಟವ್ರ?
ಮ್ಯಾಮ್, ಕೆಲವೊಂದು ಆಟೋ ಓಡಿಸೋರಾಗಿರ್ಲಿ, ಇಲ್ಲಿಂದ ಒಂದು ಕಿಲೋಮೀಟರ್ಗೆ ಅರವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ ಎಲ್ಲ ಅಷ್ಟು ಇಸ್ಕೊಂತಾರೆ. ಅದಕ್ಕೆ ಬೈಕ್ ಬೈಕ್ ಟ್ಯಾಕ್ಸಿ ಮಾಡ್ಕೊಂಡು
ಬೈಕ್ ಬುಕ್ ಮಾಡಿ ಅರವತ್ತು ರೂಪಾಯಿ. ಬೈಕೆಲ್ಲ ಅದು ಆಟೋದಲ್ಲದ ನೋಡಿ, ಬೈಕೆಲ್ಲ ಇದೆ, ಆಟೋದಲ್ಲಿ ಇಲ್ಲ. ನಮಗೆ ಇವಾಗ ಕೊಟ್ಟಿರೋದು ಎರಡು ಕಿಲೋಮೀಟ್ರಿಗೆ ಮೂವತ್ತಾರು ರೂಪಾಯಿ. ಅದು ಈ ಓಲಾ, ಊಬರು, ರ್ಯಾಪಿಡೋರು ಎಲ್ಲಿ ಕೊಡ್ತಾವ್ರೆ ನಮಗೆ? ಮೂರು ರೂಪಾಯಿ ಪ್ರೈಸು ಎಲ್ಲಿ ಹೆಚ್ಚು ಮಾಡವನೆ? ಹದಿನಾರು ರೂಪಾಯಿ ಮಾಡವನೆ ಯಾರು? ಬ ಎಲ್ಲಿ ಕೊಟ್ಟವನೆ ಸರ್ ಬದನೆಕಾಯಿ ಇನ್ಸೆಂಟಿವು ಸರ್? ಇಲ್ಲಿ ಬೆಳಂದೂರಿಂದ ಇಲ್ಲಿಂದ ಹೋಗೋಕೆ ಬೆಳಂದೂರ್ಗೆ ಹದ್ ಹನ್ನೆರಡು ಕಿಲೋಮೀಟ್ರು. ಆ ಯಾರು ಎತ್ತಲ್ಲ, ಏನು ಒನ್ ಅವರ್ ಜಾಮು. ಯಾವನ್ ಎತ್ತುತ್ತಾನೆ? ಬೈಕ್ ಟ್ಯಾಕ್ಸಿ ಅವ್ರು ಎತ್ಬಿಡ್ಲಿ ನೋಡೋಣ ಡ್ಯೂಟಿನ. ಅದಕ್ಕೆ ಏನು ಮಾಡ್ತಾನೆ, ಬ ಆಟೋದವ್ರು ಕಾಲು ಹಿಡಿತಾರೆ, ನೂರು ರೂಪಾಯಿ ಎಕ್ಸ್ಟ್ರಾ, ನೂರು ರೂಪಾಯಿ ಎಕ್ಸ್ಟ್ರಾ. ಪೀಕ್ ಅವರ್ ಮುಗ್ದೋಗ್ಬಿಡ್ಲಿ ಎರಡು ಅವರು. ಬದನೆಕಾಯಿನೂ ಕೊಡಲ್ಲ ಅವನು.
ಮೇಡಮ್, ಕೊನೆಯದಾಗಿ ಏನ್ ಹೇಳ್ತೀರಾ ಆಟೋ ಚಾಲಕರ ಬಗ್ಗೆ?
ನೋಡಿ ಸರ್, ನಾವೇನು ಕೇಳ್ತಿಲ್ಲ. ಅವನೇನು ನಮಗೆ ಫ್ರೀ ಕೊಡೋದು ಬೇಡ, ನನ್ನ ಗಂಡನ ದುಡ್ಡು ಕಿತ್ತು ನನಗೆ ಕೊಡೋದು ಬೇಕಾಗಿಲ್ಲ. ಅದು ಅವ್ನು ಕಿತ್ತು ನಮಗೇನು ಕೊಡೋದು, ನಾವೇ ಕಿತ್ಕೊಳ್ಳೋದು ನಮಗೆ ಗೊತ್ತಿದೆ. ನಮಗೆ ಬೇಕಾಗಿರೋದು ಗ ಬೈಕ್ ಟ್ಯಾಕ್ಸಿ ನಿಲ್ಲಬೇಕು ಅಷ್ಟೇ ಸರ್ಕಾರದಿಂದ ಕೇಳ್ತಿರೋದು. ನಮ್ಗೆ ಇನ್ಯಾವ ಸವಲತ್ತು ಕೊಟ್ಟಿಲ್ಲ. ಇವಾಗ ಒಂದು ರೂಲ್ಸ್ ಮಾಡವ್ರೆ ರೇಷನ್ ಕಾರ್ಡ್ದು, ಏನದು ಆಟೋ ಇದ್ದವ್ರು ಕೊಡಲ್ವಂತೆ, ಕಾರ್ ಇದ್ದವ್ರು ಕೊಡಲ್ವಂತೆ, ಆಮೇಲೆ ಗಾಡಿ ಇದ್ದವ್ರು ಕೊಡಲ್ಲ, ಫ್ರಿಜ್ಜು. ಮತ್ತು ಇವನೇನು ಇಲ್ಲದೆ ಇದ್ರಲ್ಲ ಅವನ ಸೀಟಲ್ಲ ಅವನ.
ಅಷ್ಟೇ ಅಲ್ಲದೆ ನಮಗೂ ಕೊರೋನಾಕ್ಕಿಂತ ಮುಂಚೆ ಬಿಸ್ನೆಸ್ ಚೆನ್ನಾಗಿನೇ ಇತ್ತು. ಕೊರೋನಾ ಬಂದು ಹೋದ ನಂತರ ಬಿಸ್ನೆಸ್ ತುಂಬಾ ಡಲ್ ಆಗಿದೆ. ನಮ್ಮ ಮಕ್ಕಳನ್ನ ಓದಿಸೋದು ಸಹ ಕಷ್ಟವಾಗಿದೆ. ನಾವು ಒಂದೊತ್ತು ಊಟಕ್ಕೂ ಗತಿ ಇಲ್ಲದ ಪರಿಸ್ಥಿತಿ ಬಂದಂತಾಗಿದೆ. ಹಗಲು ರಾತ್ರಿ ದುಡಿದ್ರೂ ಕೂಡ ನಾವು ಜೀವನ ನಡೆಸೋದು ಕಷ್ಟ ಆಗಿದೆ.
ಸ ಮೇಡಮ್, ಯಾವ ಸರ್ಕಾರ ಬಂದರೂ ನಮಗೆ ನ್ಯಾಯ ಅಂತೂ ಕೊಟ್ಟಿಲ್ಲ. ನಮ್ಮಿಂದನೇ ಕಿತ್ಕೊಂಡು ತಿಂತಾ ಇದ್ದಾರೆ ಹೊರತು ಬೇರೆ ಯಾವುದೂ ಕೊಟ್ಟಿಲ್ಲ. ಇನ್ನೊಂದು ಏನಪ್ಪ ಅಂದರೆ, ಫಸ್ಟು ಈ ಕಾಂಗ್ರೆಸ್ ಬಂದದ್ದೇ ಫಸ್ಟ್ ತಪ್ಪು. ಏನಕ್ಕೆ ಬಂತು ಏನಕ್ಕೆ ಬಂತು ಅನ್ನೋದು ಎಲ್ಲರೂ ಕೇಳ್ತಾರೆ. ಹೆಂಗಸ್ರುಗಳೇ ಮಾಡಿರೋ ಕೆಲಸ, ಇವಾಗ ಅಕ್ಕ ತಂಗಿರೆಲ್ಲ ಅವರೇ ಅವರೇ ಮಾಡಿರೋ ಕೆಲಸ. ಮೇಡಮ್, ಇವಾಗ ಬಸ್ ಫ್ರೀ ಬಿಟ್ರು, ಮೆಟ್ರೋ ಬಿಟ್ರು, ಓಟ್ಗೋಸ್ಕರ ಕೊಟ್ಬಿಟ್ಟಿದಾರಲ್ಲ ಮೇಡಮ್ ಇವರು. ಓಟ್ಗೋಸ್ಕರ ತುಂಬ ಏಟ್ ಬಿದ್ದಿದೆ ಸರ್. ಮೆಟ್ರೋಯಿಂದ ಏಟ್ ಬಿದ್ದಿದೆ, ಬಸ್ಸಿಂದ ಏಟ್ ಬಿದ್ದಿದೆ, ಎಲ್ಲದಕ್ಕಿಂತ ಇವೆಲ್ಲ ಸೋರ್ಸ್ಕೊಂಡು ಹೋಗೋಣ. ನನ್ನ ಹೆಂಡತಿ ಮಕ್ಕಳು ಬಸ್ಸಲ್ಲಿ ಓಡಾಡ್ತಾರೆ, ಅದೇನು ಪ್ರಾಬ್ಲಮ್ ಇಲ್ಲ. ಫಸ್ಟ್ ಈ ರ್ಯಾಪಿಡ್ ಸ್ಕೂಟ್ರಿಂದನೇ ನಮ್ಗೆ ಏಟ್ ಬಿದ್ದಿರೋದು.
ಮೇನ್ ಬಂದು ಅದು ಯಡಿಯೂರಪ್ಪನೇ ಎಷ್ಟೋ ಚೆನ್ನಾಗಿದ್ದ. ಈ ಕಾಂಗ್ರೆಸ್ ಅವರು ಒಬ್ರು ಕರೆಕ್ಟಾಗಿಲ್ಲ. ಒಬ್ಬ ಡ್ರೈವರ್ಗೂ ಯಾರು ಪ್ರಾಬ್ಲಮ್ ಬಂದು ಅವನು ಇದು ಮಾಡಿಲ್ಲ. ಏನು ನೋವು ಆಗಿದೆ ನಿಮಗೆ ಆಟೋ ಡ್ರೈವರ್ಗಳಿಗೆ? ಬೈಕ್ ಟ್ಯಾಕ್ಸಿ ಬಂದ್ ಮಾಡೋಕ್ಕಾಗಲ್ವಾ ಸರ್? ಬೈಕ್ ಟ್ಯಾಕ್ಸಿ ಸರ್ಕಾರ ತಾಕತ್ತಿಲ್ವಾ? ನಾನು ಎಲ್ಲರಿಗೂ ಕೈ ಕಾಲು ಹಿಡ್ದು ಕೇಳ್ತೀನಿ, ಇವಾಗ ಈ ಸತಿ ಕಾಂಗ್ರೆಸ್ ಬೇಡದೇ ಬೇಡ ನಮಗೆ. ಸಿದ್ದರಾಮಯ್ಯನೂ ಬೇಡ, ಇದು ಬೇಡ. ಆಚೆ ಕಡೆಯಿಂದ ಬಂದು ಸತ್ರೆ ಇಲ್ಲಿ ಕೊಡೋಕ್ಕೆ ದುಡ್ಡಾಗುತ್ತೆ. ಇಲ್ಲಿ ಹುಟ್ಟಿ ಬೆಳೆದು ಆಟೋ ನಮ್ಮ ಡ್ರೈವರ್ಗಳಿಗೆ ನೋಡೋಕ್ಕಾಗಲ್ವಾ ಅವ್ರಿಗೆ? ಸರ್ಕಾರ ಸಿದ್ದರಾಮಯ್ಯ ಆಗಲ್ಲ, ಜಮೀರ್ ಅಹಮದ್ಗೆ ಬರೀ ಗೋರಿಪಳ್ಳ ಚಾಮರಾಜಪೇಟೆ ಎರಡೇ ನೋಡಕ್ ಬರೋದು. ಸಿದ್ದರಾಮಯ್ಯಗೆ ಫೋನ್ ಮಾಡಿದ್ರೆ ಹೋಗೋದು, ಇಲ್ಲ ಅಂದ್ರೆ ಇಲ್ಲ.
ಇವಾಗ ಪಕ್ಕದಲ್ಲಿರೋ ಆಂಧ್ರದಲ್ಲಿ ಅಲ್ಲ, ಪಕ್ಕದಲ್ಲಿರೋ ಆಂಧ್ರದಲ್ಲಿ ಇದಕ್ಕೆ ಏನದು ದಸರಾ ಬೋನಸ್ ಅಂತ ಅಂತ ಹದಿನೈದು ಸಾವಿರ ಕೊಟ್ಟರು. ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ಕೊಡ್ತಾವ್ರೆ?
ಎಲ್ಲಿ ಕೊಡ್ತಾವ್ರೆ ಹೇಳಿ? ಆ ದುಡ್ಡು ಎತ್ಕೊಂಡು ಹೋಗ್ಬಿಟ್ಟು ಅವ್ರ ಮನೆ ಕಟ್ಕೊಂತವ್ರೆ. ಅವನು ಇರೋ ದುಡ್ಡು ಸಾಕಾಗಿಲ್ಲ ಅವ್ರಿಗೆ. ಏನು ಮಾಡೋದು ಮೇಡಮ್? ನಮ್ಗೆ ಸರ್ಕಾರ ಕಡೆಯಿಂದ ಒಂದು ಆ್ಯಪ್ ಒಂದು ಕೊಟ್ಬಿಟ್ರೆ ಸಾಕು ಮೇಡಮ್ ನಮಗೆ. ಸರ್ಕಾರ ಕಡೆಯಿಂದ ಇವಾಗ ಯಾವುದೋ ಅಗ್ರಿಕಲ್ಚರ್ ಕಂಪ್ನಿಗಳಿಗೆ ಟ್ಯಾಕ್ಸ್ ಕಟ್ತಾ ಇದೀವಿ, ಇಪ್ಪತ್ತು ರೂಪಾಯಿ ದಿನಕ್ಕೆ ಒಂದು ಇಪ್ಪತ್ತು ರೂಪಾಯಿ ಕಟ್ತಾ ಇದೀವಿ. ಅದೇ ಸರ್ಕಾರಕ್ಕೆ ನಾವು ಕಟ್ತೀವಿ. ಸರ್ಕಾರ ಕಡೆಯಿಂದ ನಮ್ಗೊಂದು ಆ್ಯಪ್ ಬಿಟ್ಟರೆ ಸಾಕು ನಮಗೆ. ಇವಾಗ ಪಕ್ಕದಲ್ಲಿರೋ ಆಂಧ್ರದಲ್ಲಿ ಅಲ್ಲ ಪಕ್ಕದಲ್ಲಿರೋ ಆಂಧ್ರದಲ್ಲಿ ಇದಕ್ಕೆ ಏನದು ದಸರಾ ಬೋನಸ್ ಅಂತ ಅಂತ ಹದಿನೈದು ಸಾವಿರ ಕೊಟ್ಟರು. ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ಕೊಡ್ತಾವ್ರೆ ಎಲ್ಲಿ ಕೊಡ್ತಾವ್ರೆ ಹೇಳಿ? ಆ ದುಡ್ಡು ಎತ್ಕೊಂಡು ಹೋಗ್ಬಿಟ್ಟು ಅವ್ರ ಮನೆ ಕಟ್ಕೊಂತವ್ರೆ. ಅವನು ಇರೋ ದುಡ್ಡು ಸಾಕಾಗಿಲ್ಲ ಅವ್ರಿಗೆ. ಏನು ಮಾಡೋದು ಮೇಡಮ್? ನಮ್ಗೆ ಸರ್ಕಾರ ಕಡೆಯಿಂದ ಒಂದು ಆ್ಯಪ್ ಒಂದು ಕೊಟ್ಬಿಟ್ರೆ ಸಾಕು ಮೇಡಮ್ ನಮಗೆ. ಸರ್ಕಾರ ಕಡೆಯಿಂದ ಇವಾಗ ಯಾವುದೋ ಅಗ್ರಿಕಲ್ಚರ್ ಕಂಪ್ನಿಗಳಿಗೆ ಟ್ಯಾಕ್ಸ್ ಕಟ್ತಾ ಇದೀವಿ, ಇಪ್ಪತ್ತು ರೂಪಾಯಿ ದಿನಕ್ಕೆ ಒಂದು ಇಪ್ಪತ್ತು ರೂಪಾಯಿ ಕಟ್ತಾ ಇದೀವಿ. ಅದೇ ಸರ್ಕಾರಕ್ಕೆ ನಾವು ಕಟ್ತೀವಿ. ಸರ್ಕಾರ ಕಡೆಯಿಂದ ನಮ್ಗೊಂದು ಆ್ಯಪ್ ಬಿಟ್ಟರೆ ಸಾಕು ನಮಗೆ.
ಅಷ್ಟೇ ಅಲ್ಲದೆ ಸರ್ಕಾರ ಎಂಟು ರೂಪಾಯಿ ಹೆಚ್ಚಳ ಮಾಡಿದೆ ಕಿಲೋಮೀಟರ್ಗೆ ಅಂತ ಕೇಳಿದ್ರು ಕೂಡ ಇಲ್ಲ ಸ್ವಾಮಿ, ನಮಗೆ ಅದು ಯಾವುದಕ್ಕೂ ಪ್ರಯೋಜನಕ್ಕೆ ಬರ್ತಾ ಇಲ್ಲ, ಈ ಸರ್ಕಾರ ಆಟೋದವ್ರಿಗೆ ಅನ್ಯಾಯ ಮಾಡ್ತಾ ಇದೆ. ಅಷ್ಟೇ ಅಲ್ಲದೆ ಮೆಟ್ರೋ ಮೆಟ್ರೋ ಅಂತ ಬೊಗ್ಗಳೆ ಬಿಡ್ತಕ್ಕಂಥ ಸರ್ಕಾರಕ್ಕೆ ಮೆಟ್ರೋ ಯೋಜನೆಯನ್ನ ಯೋಚನೆ ಮಾಡಿದಂತಹ ಶಂಕರ್ನಾಗ್ ಹೆಸರು ಇಡೋದೇ ಮರೆತು ಹೋಗ್ಬಿಟ್ಟಿದೆ. ಮೆಟ್ರೋಗೆ ಶಂಕರ್ನಾಗ್ ಹೆಸರು ಇಡಬೇಕು ಅನ್ನೋದೇ ನಮ್ಮ ಬೇಡಿಕೆ ಅನ್ನುವುದು ಆಟೋ ಚಾಲಕರ ಮಾತಾಗಿದೆ. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ First Eye T V news.